ವೀಕ್ಷಕರೇ, ಇನ್ನೇನು ಮೋಕ್ಷದ ಏಕಾದಶಿ ಸಮೀಪಿಸುತ್ತಿದೆ. ಅದೇ ದಿನ ಭಗವದ್ಗೀತಾ ದಿನ, ಅಂದರೆ ಗೀತಾ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಹಾಗಾದರೆ ಈ ಗೀತೆಯ ಮಹಿಮೆ ಆದರೂ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಾಸ್ತವವಾಗಿಯೂ ಶ್ರೀಮದ್ ಭಗವದ್ಗೀತೆಯ ಮಹಾತ್ಮೆಯನ್ನು ಮಾತಿನಿಂದ ವರ್ಣಿಸಲು ಯಾರಿಗೂ ಸಮರ್ಥ್ಯವಿಲ್ಲ. ಯಾಕೆಂದರೆ ಇದು ಒಂದು ಪರಮ ರಹಸ್ಯಮಯ ಗ್ರಂಥ. ಇದರಲ್ಲಿ ಸಂಪೂರ್ಣವಾಗಿ ವೇದಗಳ ಸಾರವನ್ನು ಸಂಗ್ರಹ ಮಾಡಲಾಗಿದೆ. ಇಲ್ಲಿನ ಭಾಷೆಯು ಸ್ವಲ್ಪ ಅಭ್ಯಾಸದಿಂದಲೇ ಸುಲಭವಾಗಿ ತಿಳಿದುಕೊಳ್ಳಬಲ್ಲಷ್ಟು ಸುಂದರ ಮತ್ತು ಸರಳ. ಆದರೆ ಇದರ ಅರ್ಥ ಬಹಳಷ್ಟು ಗಂಭೀರ. ಜೀವನ ಪರ್ಯಂತ ನಿರಂತರ ಅಭ್ಯಾಸ ಮಾಡುತ್ತಿದ್ದರೂ ಅದರ ಅಂತ್ಯ ದೊರೆಯದು. ಪ್ರತಿದಿನವೂ ಹೊಸ ಹೊಸ ಭಾವನೆಗಳು ಉತ್ಪತ್ತಿಯಾಗುತ್ತಲೇ ಇರುತ್ತವೆ. ಆದ್ದರಿಂದ ಇದು ಯಾವಾಗಲೂ ಹೊಸದಾಗಿಯೇ ಇರುತ್ತದೆ. ಏಕಾಗ್ರಚಿತ್ತದಿಂದ ಶ್ರದ್ಧಾ ಭಕ್ತಿಗಳಿಂದ ಯೋಚಿಸುವುದರಿಂದ ಇದರ ಪದ ಪದದಲ್ಲಿಯೂ ಪರಮರಹಸ್ಯ ತುಂಬಿರುವುದು ಪ್ರತ್ಯಕ್ಷವಾಗಿ ಕಂಡುಬರುತ್ತದೆ. ಭಗವಂತನ ಗುಣ, ಪ್ರಭಾವ ಮತ್ತು ರಹಸ್ಯದ ವರ್ಣನೆಯನ್ನು ಈ ಗೀತಾಶಾಸ್ತ್ರದಲ್ಲಿ ಮಾಡಿರುವ ಹಾಗೆ ಬೇರೆ ಗ್ರಂಥಗಳಲ್ಲಿ ಕಾಣುವುದು ಕಷ್ಟ. ಏಕೆಂದರೆ ಬಹುಶಃ ಅವುಗಳಲ್ಲಿ ಅಲ್ಪ ಸ್ವಲ್ಪವಾದರೂ ಸಾಂಸಾರಿಕ ವಿಷಯ ದೊರೆಯುತ್ತಾ ಇರುತ್ತದೆ. ಆದರೆ ಶ್ರೀಮದ್ ಭಗವದ್ಗೀತೆ ಒಂದು ಅನುಪಮವಾದ ಶಾಸ್ತ್ರವೆಂದು ಭಗವಂತ ಹೇಳಿದ್ದಾನೆ. ಇದರಲ್ಲಿ ಒಂದೇ ಒಂದು ಶಬ್ದವೂ ಸಹ ಸದುಪದೇಶ ಇಲ್ಲದದ್ದು ಇಲ್ಲವೇ ಇಲ್ಲ. ಆದ್ದರಿಂದ ವೇದವ್ಯಾಸರು ಮಹಾಭಾರತದಲ್ಲಿ ಗೀತೆಯ ವರ್ಣನೆ ಮಾಡಿದ ನಂತರ ಹೇಳಿದ್ದಾರೆ, ಗೀತಾ ಸುಗೀತಾ ಕರ್ತವ್ಯ ಕಿಮನ್ಯಹೇ ಶಾಸ್ತ್ರ ವಿಸ್ತರಹೇ ಯಾ ಸ್ವಯಂ ಪದ್ಮನಾಭಸ್ಯ ಮುಖಪದ್ಮಾದ್ವಿನಿಹಿ ಶ್ರುತ ಅಂತ. ಹಾಗಂದ್ರೆ ಗೀತೆಯನ್ನು ಚೆನ್ನಾಗಿ ಅಧ್ಯಯನ ಮಾಡಲು ಯೋಗ್ಯವಾಗಿದೆ. ಅರ್ಥಾತ್ ಶ್ರೀಗೀತೆಯನ್ನು ಒಳ್ಳೆಯ ರೀತಿಯಲ್ಲಿ ಓದಿ ಅರ್ಥ ಮತ್ತು ಭಾವಸಹಿತ ಅಂತಃಕರಣದಲ್ಲಿ ಗ್ರಹಿಸಿಕೊಳ್ಳುವುದು ಮುಖ್ಯವಾದ ಕರ್ತವ್ಯ. ಏಕೆಂದರೆ ಶ್ರೀ ಪದ್ಮನಾಭ ವಿಷ್ಣು ಭಗವಂತನು ಸ್ವತಃ ತನ್ನ ಮುಖಾರವಿಂದದಿಂದ ಹೇಳಿರುತ್ತಾನೆ, ಅನ್ಯಶಾಸ್ತ್ರಗಳಿಂದ ಏನು ಪ್ರಯೋಜನ? ಹಾಗೂ ಸ್ವತಃ ಭಗವಂತನೇ ಇದರ ಮಹಾತ್ಮೆಯನ್ನು ಕೊನೆಯಲ್ಲಿ ವರ್ಣಿಸಿದ್ದಾನೆ. ಈ ಗೀತಾಶಾಸ್ತ್ರದಲ್ಲಿ ಮನುಷ್ಯರಿಗೆ ಅಧಿಕಾರವುಂಟು. ಅವನು ಬೇಕಾದರೆ ಯಾವುದೇ ವರ್ಣ ಆಶ್ರಮದವನಾಗಿರಬಹುದು, ಆದರೆ ಅವಶ್ಯಕವಾಗಿ ಭಗವಂತನಲ್ಲಿ ಶ್ರದ್ಧಾಳು ಮತ್ತು ಭಕ್ತಿಯುಳ್ಳವನು ಆಗಿರಲೇಬೇಕು. ಏಕೆಂದರೆ ತನ್ನ ಭಕ್ತರಲ್ಲಿಯೇ ಇದರ ಪ್ರಚಾರ ಮಾಡಬೇಕೆಂದು ಭಗವಂತನು ಆಜ್ಞೆ ಮಾಡಿದ್ದಾನೆ. ಹಾಗೂ ಸ್ತ್ರೀಯರು, ವೈಶ್ಯರು, ಶೂದ್ರರು ಮತ್ತು ಪಾಪಯೋನಿಯಲ್ಲಿ ಹುಟ್ಟಿರುವ ಮನುಷ್ಯರೂ ಸಹ ನನ್ನ ಪಾರಾಯಣರಾಗಿ ಪರಮಗತಿಯನ್ನು ಪಡೆಯುತ್ತಾರೆ ಎಂದು ಹೇಳಿದ್ದಾನೆ.
ತಮ್ಮ ತಮ್ಮ ಸ್ವಾಭಾವಿಕ ಕರ್ಮಗಳ ಮೂಲಕ ನನ್ನನ್ನು ಪೂಜೆ ಮಾಡಿದ ಮನುಷ್ಯರು ಪರಮಸಿದ್ಧಿಯನ್ನು ಪಡೆಯುತ್ತಾರೆ ಎಂದೂ ಸಹ ಹೇಳಿದ್ದಾನೆ. ಇವುಗಳನ್ನೆಲ್ಲ ಪರಿಶೀಲಿಸಿದಾಗ ಪರಮಾತ್ಮನ ಪ್ರಾಪ್ತಿಗೆ ಎಲ್ಲರಿಗೂ ಅಧಿಕಾರವಿದೆ ಎಂದು ಗೊತ್ತಾಗುತ್ತದೆ. ಆದರೆ ಮೇಲೆ ತಿಳಿಸಿದ ವಿಷಯಗಳ ಮರ್ಮವನ್ನು ತಿಳಿದುಕೊಂಡಿಲ್ಲದ ಕಾರಣ ಕೇವಲ ಗೀತೆಯನ್ನು ಮಾತ್ರ ಕೇಳಿರುವ ಜನರು ಗೀತೆಯ ಕೇವಲ ಸನ್ಯಾಸಿಗಳಿಗೆ ಮಾತ್ರ ಇರುವುದು ಎಂದು ಹೇಳುತ್ತಾರೆ. ಗೀತಾಭ್ಯಾಸದ ಜ್ಞಾನದಿಂದ ಹುಡುಗ ಮನೆ ಬಿಟ್ಟು ಸನ್ಯಾಸಿಯಾಗಿ ಹೋಗಿಬಿಟ್ಟನು ಎಂಬ ಭಯದಿಂದ ಅವರು ತಮ್ಮ ಮಕ್ಕಳಿಗೆ ಗೀತೆಯ ಅಭ್ಯಾಸ ಮಾಡಿಸುವುದಿಲ್ಲ. ಆದರೆ ಮೋಹದಿಂದಾಗಿ ಮಕ್ಕಳಿಗೆ ನಾವು ಈ ರೀತಿ ಮಾಡಿಸಿದರೆ ತಮ್ಮ ಕ್ಷಾತ್ರಧರ್ಮದಿಂದ ವಿಮುಖನಾಗಿ ಭಿಕ್ಷಾನ್ನದಿಂದ ಜೀವನ ಸಾಗಿಸುವುದಕ್ಕೆ ಸಿದ್ಧನಾದ ಅರ್ಜುನನು ಪರಮ ರಹಸ್ಯಮಯ ಗೀತೋಪದೇಶದಿಂದ ಜೀವನ ಪರ್ಯಂತ ಗೃಹಸ್ಥನಾಗಿಯೇ ಇದ್ದು ತನ್ನ ಕರ್ತವ್ಯವನ್ನು ಪಾಲಿಸಿದ್ದನ್ನು ನೆನಪಿಸಿಕೊಳ್ಳಬೇಕು. ಅಂದ ಮೇಲೆ ಗೀತಾಶಾಸ್ತ್ರದಿಂದ ವಿರುದ್ಧವಾದ ಪರಿಣಾಮ ಹೇಗೆ ಉಂಟಾಗುತ್ತದೆ ಎಂಬುದರ ಅರಿವನ್ನು ಯೋಚಿಸಬೇಕು. ಆದ್ದರಿಂದ ಒಳ್ಳೆಯದನ್ನು ಬಯಸುವವರು ಮೋಹವನ್ನು ತ್ಯಜಿಸಿ ಶ್ರದ್ಧಾಭಕ್ತಿಗಳಿಂದ ತಮ್ಮ ಮಕ್ಕಳಿಗೆ ಅರ್ಥ ಮತ್ತು ಭಾವಸಹಿತ ಗೀತಾಭ್ಯಾಸವನ್ನು ಮಾಡಿಸಬೇಕು ಮತ್ತು ತಾವೂ ಸಹ ಇದರ ಪಠನ ಮತ್ತು ಮನನ ಮಾಡಿಕೊಳ್ಳುತ್ತಾ ಭಗವಂತನ ಆಜ್ಞಾನುಸಾರ ಸಾಧನೆಯಲ್ಲಿ ತತ್ಪರರಾಗಬೇಕು. ಏಕೆಂದರೆ ಅತ್ಯಂತ ದುರ್ಲಭವಾದ ಮಾನವನ ಶರೀರವನ್ನು ಪಡೆದುಕೊಂಡು ತನ್ನ ಅಮೂಲ್ಯ ಸಮಯದ ಒಂದು ಕ್ಷಣವನ್ನೂ ದುಃಖಮೂಲವಾದ ಕ್ಷಣಭಂಗುರವಾದ ಭೋಗಗಳನ್ನು ಅನುಭವಿಸುವುದರಲ್ಲಿ ಹಾಳು ಮಾಡಿಕೊಳ್ಳುವುದು ಉಚಿತವಲ್ಲ. ಹೀಗೆ ಭಗವದ್ಗೀತೆಯನ್ನು ಓದುವುದರಿಂದ, ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ನಮ್ಮ ಆತ್ಮಜ್ಞಾನ ಸಮೃದ್ಧಿಯಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.